ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಭೈರತಿ ರಣಗಲ್ ದರ್ಬಾರ್ ನೋಡಿದ್ದಾಯ್ತು. ಶಿವಣ್ಣ ಅವರಿಗೆ ಆರೋಗ್ಯ ಹದಗೆಟ್ಟಿದ್ದು ಫಾರಿನ್ ಹೊರಟು ನಿಂತಿದ್ದಾರೆ. ಈ ಟೈಮ್ನಲ್ಲಿ ತನ್ನ ಫ್ಯಾನ್ಸ್ ಅನ್ನ ಮತ್ತೊಮ್ಮೆ ಖುಷಿಪಡಿಸಿ ಹೋಗೋ ಧೈರ್ಯ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಖುಷಿ ವಿಷಯ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಎನರ್ಜಿ ಕಿಂಗ್ ಶಿವರಾಜ್ ಕುಮಾರ್ ವಯಸ್ಸು 60ಆದ್ರೂ 10-15 ಸಿನಿಮಾಗಳ ಲೈನಪ್ ಇದೆ. ಎಲ್ಲವೂ ಸರಿ ಇದ್ದಿದ್ರೆ ಶಿವಣ್ಣ ಶೂಟಿಂಗ್ ಅಂತ ಫುಲ್ ಬ್ಯುಸಿ ಆಗ್ತಿದ್ರು. ಆದ್ರೆ ಒಂದು ದೊಡ್ಡ ಗಂಡಾಂತರ ಹ್ಯಾಟ್ರಿಕ್ ಹೀರೋಗೆ ಎದುರಾಗಿದೆ. ಅದು ಆರೋಗ್ಯದ ಬೇನೆ. ಶಿವರಾಜ್ ಕುಮಾರ್ ಆರೋಗ್ಯ ಸ್ವಲ್ಪ ಹದಗೆಟ್ಟಿದೆ. ಟ್ರೀಟ್ಮೆಂಟ್ಗೆ ಅಂತ ಸೆಂಚುರಿ ಸ್ಟಾರ್ ಶಿವಣ್ಣ ಫಾರಿನ್ಗೆ ಹೊರಟು ನಿಂತಿದ್ದಾರೆ. ಶಿವಣ್ಣ ಡಿಸೆಂಬರ್ 20ರಂದು ಅನಾರೋಗ್ಯದ ಟ್ರೀಟ್ಮೆಂಟ್ಗೆ ವಿದೇಶಕ್ಕೆ ಹೊರಟು ನಿಂತಿದ್ದಾರೆ. ಭೈರತಿ ರಣಗಲ್ ಸಿನಿಮಾ ಗೆದ್ದ ಖುಷಿಯಲ್ಲಿ ರಾಜ್ಯ ಸುತ್ತುತ್ತಿರೋ ಶಿವಣ್ಣ ಫ್ಯಾನ್ಸ್ ಜೊತೆ ಸಮಯ ಕಳೆಯುತ್ತಿದ್ದಾರೆ. ಆದರೆ ವಿದೇಶಕ್ಕೆ ಹೊರಡೋ ಮುನ್ನ ಶಿವಣ್ಣ ತನ್ನ ಅಭಿಮಾನಿ ಬಳಗಕ್ಕೆ ಬಿಗ್ ಸರ್ಪ್ರೈಸ್ ಒಂದನ್ನ ಕೊಡುತ್ತಿದ್ದಾರೆ. ಅದೇ ತಲೈವ ರಜನಿಕಾಂತ್ ಶಿವರಾಜ್ ಕುಮಾರ್ ಕಾಂಬಿನೇಷನ್ನ ಸೂಪರ್ ಡೂಪರ್ ಸರ್ಪ್ರೈಸ್ ಜೈಲರ್. ಈ ಸಿನಿಮಾ ನೋಡಿದವರು ಹೇಳಿದ್ದು ಒಂದೇ ಮಾತು, ವಾವ್ ಶಿವಣ್ಣ ರಜನಿಕಾಂತ್ರದ್ದು ಎಂತಹ ಕಾಂಬಿನೇಷನ್ ಅಂತ. ರಜನಿಕಾಂತ್ ನಟನೆಯ ಜೈಲರ್ ಚಿತ್ರದಲ್ಲಿ ನರಸಿಂಹ ಪಾತ್ರದಲ್ಲಿ ಶಿವಣ್ಣ ಅಬ್ಬರಿಸಿದ್ದರು. ಜಸ್ಟ್ 11 ನಿಮಿಷ ಬಂದು ಹೋಗೋ ನರಸಿಂಹನ ಆ ರೋಲ್ ಜೈಲರ್ನ ಕದರ್ಗೆ ಮುಕುಟ ಮಣಿಯಾಗಿತ್ತು. ಜೈಲರ್ನಲ್ಲಿ ರಜನಿಕಾಂತ್ ಎಷ್ಟು ಅಬ್ಬರಿಸಿದ್ರೋ ಅದಕ್ಕೂ ಒಂದು ಕೈ ಹೆಚ್ಚೇ ಅನ್ನುವಂತೆ ಶಿವರಾಜ್ ಕುಮಾರ್ ಬೆಳಗಿದ್ರು. ಈಗ ಇದೇ ಜೈಲರ್ ಜೋಡಿ ಮತ್ತೆ ಒಂದಾಗಿ ಡಿಸೆಂಬರ್ 12ಕ್ಕೆ ಈ ಜೈಲರ್ ಜೋಡಿಯ ಹೊಸ ಸಿನಿಮಾದ ಪ್ರೋಮೋ ರಿಲೀಸ್ ಆಗುತ್ತಿದೆ. ಇದೀಗ ಜೈಲರ್ ಸೀಕ್ವೆಲ್ಗೆ ವೇದಿಕೆ ಸಿದ್ಧವಾಗಿದೆ. ಮತ್ತೆ ಅದೇ ತಂಡ ಒಟ್ಟಿಗೆ ಕೆಲಸ ಮಾಡಲಿದೆ. ನೆಲ್ಸನ್ ನಿರ್ದೇಶನದಲ್ಲೇ ಸಿನಿಮಾ ಮೂಡಿಬರಲಿದೆ. ಇದೀಗ ಜೈಲರ್ ಸೀಕ್ವೆಲ್ ಪ್ರೋಮೋ ಶೂಟ್ ಆಗುತ್ತಿದೆ. ಈ ಶೂಟಿಂಗ್ನಲ್ಲಿ ಶಿವಣ್ಣ ಕೂಡ ಇದ್ದಾರಂತೆ. ಅಲ್ಲಿಗೆ ಮತ್ತೆ ಶಿವಣ್ಣ ರಜನಿ ಕಾಂಬೋ ಕಮಾಲ್ ಮಾಡೋದು ಸತ್ಯ. ಶಿವಣ್ಣ ಮತ್ತೆ ರಜನಿ ಅವರನ್ನ ಒಂದಾಗಿ ನೋಡಲು ನೀವು ಸಹ ಕಾಯುತ್ತಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ.